ನಮಸ್ಕಾರ ಸ್ನೇಹಿತರೆ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸೌಮ್ಯ. ಧನುಸ್ಸು ರಾಶಿಯವರೇ, ಕಳೆದ ಕೆಲವು ಸಮಯದಿಂದ ನಿಮಗೆ ಯಾವುದೋ ಸರಿ ಹೋಗುತ್ತಿಲ್ಲ ಅನ್ನಿಸುತ್ತಿದೆಯೇ? ಎಷ್ಟೇ ಕಷ್ಟಪಟ್ಟರೂ ಯಶಸ್ಸು ದೂರ ಉಳಿಯುತ್ತಿದೆಯೇ? ಅಥವಾ ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಕಿರಿಕಿರಿ ಉಂಟಾಗುತ್ತಿದೆಯೇ? ಹಾಗಾದರೆ ನಿಮಗೊಂದು ಸಿಹಿ ಸುದ್ದಿ ಇದೆ. ಬರಲಿರುವ 2020ರ ಮಹಾಶಿವರಾತ್ರಿಯ ನಂತರ ಧನುಸ್ಸು ರಾಶಿಯವರ ಜೀವನದಲ್ಲಿ ಒಂದು ಅದ್ಭುತ ಪವಾಡವೇ ನಡೆಯಲಿದೆ. ಒಂದು ಕಡೆ ಅರ್ಧಾಷ್ಟಮ ಶನಿಯ ಕಾಟವಿದ್ರೂ ಮತ್ತೊಂದು ಕಡೆ ಗುರುಗ್ರಹವು ನಿಮಗೆ ಅಂತಹದೊಂದು ವರವನ್ನು ನೀಡಲು ಸಿದ್ಧನಾಗಿರುತ್ತಾನೆ. ಆ ಗುಪ್ತ ರಹಸ್ಯ ಆದರೂ ಏನು? ನೀವು ಕೋಟ್ಯಾಧಿಪತಿಯಾಗುವ ಯೋಗ ನಿಜಕ್ಕೂ ಇದೆಯೇ? ಇದೆಲ್ಲವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಗ್ರಹಗಳ ಬದಲಾವಣೆ. jyotishya ಶಾಸ್ತ್ರದ ಪ್ರಕಾರ ಈಗ ಶನಿದೇವನು ನಿಮ್ಮ ರಾಶಿಯ ನಾಲ್ಕನೇ ಮನೆಯಲ್ಲಿದ್ದಾನೆ. ಇದನ್ನೇ ನಾವು ಅರ್ಧಾಷ್ಟಮ ಶನಿ ಎನ್ನುತ್ತೇವೆ. ಇದರಿಂದ ಸ್ವಲ್ಪ ಕೆಲಸದಲ್ಲಿ ವಿಳಂಬ, ಮಾನಸಿಕ ಒತ್ತಡ ಇರಬಹುದು. ಆದರೆ ಗಾಬರಿ ಬೇಡ. 2026 ಜೂನ್ ನಂತರ ಗುರುಗ್ರಹವು ತನ್ನ ಸ್ಥಾನವನ್ನು ಬದಲಾಯಿಸಿ ನಿಮ್ಮ ಏಳನೇ ಮನೆಗೆ ಪ್ರವೇಶಿಸಲಿದ್ದಾನೆ. ಈ ಬದಲಾವಣೆಯೇ ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯಲಿದೆ. ಉದ್ಯೋಗ ಮತ್ತು ವೃತ್ತಿ ಜೀವನ. ಇನ್ನು ಕೆಲಸದ ವಿಷಯಕ್ಕೆ ಬರೋದಾದರೆ ಶಿವರಾತ್ರಿಯ ನಂತರ ಉದ್ಯೋಗಿಗಳಿಗೆ ಒಳ್ಳೆಯ ದಿನಗಳು ಶುರುವಾಗಲಿದೆ. ಗುರುತಿಸುವಿಕೆ. ಆಫೀಸ್ನಲ್ಲಿ ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ. ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಪಡೆಯುತ್ತೀರಾ. ಹೊಸ ಅವಕಾಶ. ನೀವು ಹೊಸ ಕೆಲಸ ಹುಡುಕುತ್ತಿದ್ದರೆ ಮೇ ತಿಂಗಳ ನಂತರ ನಿಮಗೆ ಕೈತುಂಬ ಸಂಬಳ ಸಿಗುವಂತಹ ಉತ್ತಮ ಆಫರ್ ಬರಲಿದೆ. ವ್ಯಾಪಾರ ಮತ್ತು ಹಣಕಾಸು. ವ್ಯಾಪಾರಸ್ಥರಿಗಂತೂ ಈ ಸಮಯ ಲಾಟ್ರಿ ಹೊಡೆದಂತೆ. ಹಿಂದೆ ನೀವು ಯಾರಿಗಾದರೂ ಸಾಲ ನೀಡಿ ಅದು ವಾಪಸ್ ಬರಲ್ಲ ಅಂದ್ಕೊಂಡಿದ್ರೆ ಆ ಹಣ ನಿಮ್ಮ ಕೈ ಸೇರುತ್ತದೆ. ಹೊಸ ಹೂಡಿಕೆ ಮಾಡಲು ಇದು ಸಕಾಲ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದರಿಂದ ಹೊಸ ಮನೆ ಅಥವಾ ವಾಹನ ಖರೀದಿಸುವ ಯೋಗವು ನಿಮಗಿದೆ. ರೈತ ಬಾಂಧವರಿಗೆ, ನಮ್ಮ ಅನ್ನದಾತರಿಗೆ ಅಂದರೆ ರೈತರಿಗೆ ಈ ಕಾಲ ತುಂಬಾ ಲಾಭದಾಯಕವಾಗಿದೆ. ಬೆಳೆ ಇಳುವರಿ ಚೆನ್ನಾಗಿ ಬರುತ್ತದೆ ಮತ್ತು ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗಲಿದೆ. ಭೂಮಿಗೆ ಸಂಬಂಧಿಸಿದ ಹಳೆಯ ಕೋರ್ಟ್ ಕಚೇರಿ ಕೇಸ್ಗಳಿದ್ರೆ ಅವು ನಿಮ್ಮ ಪರವಾಗಿ ಬಗೆಹರಿಯಲಿದೆ. ಕುಟುಂಬ ಮತ್ತು ಸಂಬಂಧ. ಮನೆಯಲ್ಲಿ ಏನಾದರೂ ಮನಸ್ತಾಪಗಳಿದ್ರೆ ಅವೆಲ್ಲವೂ ಈ ಮಹಾಶಿವರಾತ್ರಿಯ ನಂತರ ಮಂಜಿನಂತೆ ಕರಗಲಿವೆ. ದಂಪತಿಗಳ ನಡುವೆ ಪ್ರೀತಿ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಮದುವೆ ಅಥವಾ ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆ ತುಂಬ ಇದೆ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವವರಿಗೆ ಈ ವರ್ಷ ಶುಭವಾರ್ತೆ ಸಿಗುವುದು ಖಚಿತ. ಆರೋಗ್ಯದ ಬಗ್ಗೆ ಎಚ್ಚರ. ಹೆಲ್ತ್. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಿರಲಿ. ಅರ್ಧಾಷ್ಟಮ ಶನಿಯ ಪ್ರಭಾವದಿಂದ ಸ್ವಲ್ಪ ಎದೆಗೆ ಸಂಬಂಧಿಸಿದ ಸಮಸ್ಯೆ ಅಥವಾ ಆತಂಕ ಕಾಡಬಹುದು. ಹಾಗಾಗಿ ಸರಿಯಾಗಿ ನಿದ್ದೆ ಮಾಡಿ ಮತ್ತು ಪ್ರತಿದಿನ ಯೋಗ ಮಾಡುವುದನ್ನು ಮರೆಯಬೇಡಿ. ಸರಳ ಪರಿಹಾರಗಳು. ನಿಮ್ಮ ಕಷ್ಟಗಳು ದೂರವಾಗಿ ಸುಖ ಶಾಂತಿ ಸಿಗಲು ಈ ಸರಳ ಕೆಲಸಗಳನ್ನು ಮಾಡಿ. 1. ಪ್ರತಿ ಶನಿವಾರ ಶನಿದೇವನಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ. 2. ಸೋಮವಾರದ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆಯಿರಿ. 3. ಕೈಲಾದಷ್ಟು ಬಡವರಿಗೆ ಅನ್ನದಾನ ಮಾಡಿ. ಇದರಿಂದ ಗುರುವಿನ ಅನುಗ್ರಹ ನಿಮಗೆ ಪೂರ್ಣವಾಗಿ ಸಿಗುತ್ತದೆ.
ಲಕ್ಕಿ ನಂಬರ್ಸ್ ಮತ್ತು ಕಲರ್ಸ್. ಅದೃಷ್ಟದ ಸಂಖ್ಯೆ 3, 7 ಮತ್ತು 9. ಅದೃಷ್ಟದ ದಿನ ಗುರುವಾರ ಮತ್ತು ಭಾನುವಾರ. ಅದೃಷ್ಟದ ಬಣ್ಣ ಹಳದಿ ಮತ್ತು ಕೇಸರಿ. ನೋಡಿದ್ರಲ್ಲ ಸ್ನೇಹಿತರೆ, ಧನುಸ್ಸು ರಾಶಿಯವರಿಗೆ 2020ರ ಶಿವರಾತ್ರಿಯ ನಂತರ ಎಷ್ಟು ಅದ್ಭುತವಾದ ಬದಲಾವಣೆಗಳು ಕಾದಿವೆ ಎಂದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಧನುಸ್ಸು ರಾಶಿಯ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಾಗಿ ನಮ್ಮ ಪಾಪ್ಯುಲರ್ ಕನ್ನಡ ಟಿವಿ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.